ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತು ಅಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ಸ್ನೇಹಿತರೆ ಅಮಾವಾಸ್ಯೆ ಪೂಜೆ ವಿಡಿಯೋದೊಂದಿಗೆ ಇವತ್ತಿನ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಏನಾದ್ರೂ ರೆಸಿಪಿಗಳೆಲ್ಲ ಆದ್ರೆ ಶೇರ್ ಮಾಡ್ಕೊಳ್ತೀನಿ, ಆಗ್ಲಿಲ್ಲ ಅಂದ್ರೆ ಇಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ಬರೀ ಇದೇ ವಿಡಿಯೋಗಳನ್ನ ನಾನು ಏನ್ ಅಂದ್ರೆ ನಾವು ಮಾಮೂಲಿ ಏನ್ ಮಾಡ್ತಿರ್ತೀನಲ್ಲ ಅದನ್ನ ಶೇರ್ ಮಾಡ್ಕೊಳ್ತಿರ್ತೀನಿ, ಆದ್ರೆ ನಿಮ್ಗೂ ಬೇಜಾರು ಅನ್ನಿಸ್ಬೋದಲ್ಲ. ಹಾಗಾಗಿ ಹಾಗೇನೆ ಇನ್ನೊಂದೇನಂದ್ರೆ ಫುಲ್ ನೆಗಡಿ ಅಂದ್ರೆ ನೆಗಡಿ ಸ್ನೇಹಿತರೆ. ಏನಂದ್ರೆ ಈ ಕ್ಲೈಮೇಟ್ಸ್ ಎಲ್ಲ ಚೇಂಜ್ ಆದಂಗೆ ವಾತಾವರಣದಲ್ಲಿ ಸ್ವಲ್ಪ ಇದಾದಂಗೆ ಆಗ್ತಾ ಇರತ್ತೆ, ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನನಗೂ ಸ್ವಲ್ಪ ನೀರಿಂದೆಲ್ಲ ಚೇಂಜ್ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ನೆಗಡಿ ಎಲ್ಲ ಆಗಿದೆ ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ. ಪ್ರತಿಯೊಬ್ರು ಎಲ್ರಿಗೂ ಅಷ್ಟೇನೆ, ಈ ಚಳಿಗಾಲ ಪ್ರಾರಂಭ ಆಯ್ತು ಅನ್ನುವಾಗ ಅವಾಗ್ಲೂ ಸ್ವಲ್ಪ ಎಲ್ಲ ವಾತಾವರಣ ಇದಾಗುತ್ತಲ್ಲ, ಬದಲಾವಣೆ ಆದಾಗೆ ಎಲ್ರಿಗೂ ಆಗುತ್ತೆ. ಈಗ ಮತ್ತೆ ಈಗ ಚಳಿಯಿಂದ ಬಿಸಿಲಿಗೆ ಇದು ಆಗ್ತಾ ಇದೆಯಲ್ಲ, ಹಾಗಾಗಿ ಮತ್ತೆ ಇನ್ನೊಂದ್ಸಲ ಇಷ್ಟು ದಿನ ಚಳಿ ಚಳಿ ಅಂತ ಇದ್ವಿ, ಇನ್ ಮುಂದೆ ಬಿಸಿಲು ಬಿಸಿಲು ಅಂತಿರ್ತೀವಿ. ಈ ರೀತಿಯಾಗಿ ಬಿಸಿಲಿಗೆ ಮತ್ತೆ ಬೇರೆ ತರ ಪ್ರಾಬ್ಲಮ್ಗಳು ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಆದ್ರೆ ನಮಗ್ ಸ್ವಲ್ಪ ನನಗೆ ಅಂತಂದ್ರೆ ಸ್ವಲ್ಪ ಚಳಿಗಾಲನೇ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. ಏನಂದ್ರೆ ಫುಲ್ ಶೀತ ಚಳಿ ಬರುವಂತದ್ದು ನೆಗಡಿ ಅಷ್ಟೇನೆ ಸ್ನೇಹಿತರೆ, ಅದು ಬಿಟ್ರೆ ಬೇರೆ ಏನಿಲ್ಲ. ಏನು ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಏನಿದು ಬೇಕಾದನ್ನ ಮಾಡ್ಕೊಳ್ತಾ ಹೋಗ್ತಾ ಇರ್ಬೇಕು ಅಷ್ಟೇನೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬೆಳಗಿನ ಸೂರ್ಯೋದಯ ನೋಡದೆ ಒಂದು ಚಂದ ಸ್ನೇಹಿತರೆ. ಒಂದು ಆ ಸೂರ್ಯದೇವನ ನೋಡ್ತಾ ಒಂದು ನಮಸ್ಕಾರ ಮಾಡಿದ್ರೆ ಆ ದಿನ ಎಲ್ಲ ಎಷ್ಟು ಖುಷಿಯಾಗಿರುತ್ತೆ ಅಂತ ಹೇಳಿ ನಿಜವಾಗ್ಲೂ ಆ ತರದೆಲ್ಲ ಅನುಭವಿಸ್ಬೇಕು ಸ್ನೇಹಿತರೆ. ಅದು ಪ್ರಕೃತಿ ದತ್ತವಾಗಿ ಬರುವಂತದ್ದು. ಮತ್ತೆ ನಾವು ನೋಡ್ತೀವಿ ಅಂದ್ರೆ ಮತ್ತೆ ನಾಳೆ ಬೆಳಗ್ಗೆವರೆಗೂ ಕಾಯ್ಬೇಕಾಗುತ್ತೆ. ಹಾಗಾಗಿ ಅದು ತುಂಬಾ ಖುಷಿ ಕೊಡುತ್ತೆ. ದಾಸವಾಳದ ಹೂಗಳು ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗ್ ಅರಳಿದೆ ಅಂದ್ರೆ, ಎಷ್ಟೊಂದು ಅಂದ್ರೆ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ, ಮೊಬೈಲ್ ಎಲ್ಲ ತಗೊಂಡೋಗಿರ್ಲಿಲ್ಲ. ನಮ್ಮ ಯಜಮಾನ್ರೆ ನಾನೇ ಹೂವ ತಗೊಂಡ್ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಂತರ ನಾನು ಹೋಗ್ತೀನಿ ಸ್ನೇಹಿತರೆ ಜೊತೆಲಿ, ಅವ್ರು ತಗೊಂಡ್ ಬರ್ಲಿ ನಾನ್ ತಗೊಂಡ್ ಬರ್ಲಿ ಇಬ್ರು ಜೊತೆಲಿ ಹೋಗಿರ್ತೀವಿ. ಒಟ್ಟಾರೆ ಮಾತಾಡ್ಕೊಳ್ತಾ ಹಾಗೆ ಪಕ್ಷಿಗಳೆಲ್ಲ ನೋಡ್ಕೊಂಡು ನೀರಿಟ್ಟು ಬರ್ತಾ ಇರ್ತೀವಿ. ಅದೇನೋ ನಮಗೆ ಪ್ರತಿದಿನದ ಒಂದು ಅಭ್ಯಾಸ ಅಂತಾನೆ ಹೇಳ್ಬೋದು. ಅದು ಅದು ಕೆಲ್ಸವನ್ ಮಾಡ್ಲಿಲ್ಲ ಅಂದ್ರೆ ಮಿಸ್ ಆದಂಗೇನೋ ಮಿಸ್ ಆದಂಗ ಅನ್ನಿಸ್ತಾ ಇರತ್ತೆ. ಹಾಗಾಗಿ ಅದು ಬೆಳಗ್ಗೆ ಪ್ರತಿದಿನ ನಮಗೆ ಅದು ಅಭ್ಯಾಸ ಆಗ್ಬಿಟ್ಟಿದೆ.
ಗಿಡ ತುಂಬಾ ಹೂಗಳು ಕಾಣಿಸ್ತಾ ಇತ್ತು ಸ್ನೇಹಿತರೆ, ತುಂಬಾನೇ ಖುಷಿ ಆಗ್ತಿತ್ತು. ನಂತರ ಬಂದು ಇಲ್ಲಿ ಸ್ಟವ್ ಎಲ್ಲ ಒರೆಸ್ಬಿಟ್ಟು ರಂಗೋಲಿ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇನೆ ಪ್ರತಿದಿನದಲ್ಲಿ ಪ್ರತಿದಿನ ಇದನ್ನು ಒಂದು ನಮ್ಮ ಕೆಲ್ಸ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಇದ್ದಾಗ ನಾವು ಅಡ್ಗೆ ಮಾಡಕ್ ಮನ್ಸಿಲ್ಲ ಅಂದ್ರೂನು ನಮಗೆ ನಿಜವಾಗ್ಲೂ ಖುಷಿಯಿಂದ ಅಡ್ಗೆ ಮಾಡ್ಬೇಕು ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಅದನ್ನ ನೋಡ್ದಾಗ್ಲೇ ಅಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನ್ ಪ್ರತಿದಿನ ಬೆಳಗ್ಗೆ ನನಗೆ ಅಟ್ಲೀಸ್ಟ್ ಏನಂದ್ರೆ ಬೇಗ ಎಲ್ಲ ಅಡ್ಗೆಗಳೆಲ್ಲ ಮಾಡ್ತಾ ಇರ್ಬೇಕು. ಆಗ್ಲಿಲ್ಲ ಅಂದ್ರೂ ನಾನು ಅಡ್ಗೆ ಆಗಿದ್ ನಂತರದಲ್ಲಾದ್ರೂನು ಎಲ್ಲ ಕ್ಲೀನ್ ಮಾಡಿ ಒರೆಸಿಡ್ತೀನಿ. ಯಾಕಂದ್ರೆ ಅದನ್ನ ನೋಡಿದಾಗ ನನಗೆ ಅಡ್ಗೆ ಮಾಡೋದಕ್ಕೆ ಏನ್ ಮನ್ಸ್ ಮನ್ಸಿಲ್ಲ ಅಂದ್ರೂ ಅಡ್ಗೆ ಮಾಡೋದಕ್ಕೆ ಹೋಗ್ಬೇಕು, ಆ ತರ ಅನ್ನಿಸ್ತಾ ಇರ್ಬೇಕು ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಇದೊಂದು ಗಮನ ವಹಿಸಿ ಸ್ನೇಹಿತರೆ. ಇಲ್ಲಿ ಬಂದು ಸ್ನೇಹಿತರೆ ತೆಂಗಿನಕಾಯಲ್ಲಿ ಮೊಳಕೆ ಬಂದಿದೆ. ನಮ್ಮ ಕಳಸದ ತೆಂಗಿನಕಾಯಿ ಸ್ನೇಹಿತರೆ, ಅಪರೂಪದಲ್ಲಿ ಅಪರೂಪಕ್ಕೆ ಅನ್ನೋ ರೀತಿಯಾಗಿ ಬಂದಿದೆ. ತುಂಬಾನೇ ಖುಷಿ ಅಂದ್ರೆ ಎಷ್ಟು ಖುಷಿ ಅದು ಹೇಳ್ತಾ ಇರೋದು ಸ್ನೇಹಿತರೆ, ಅಷ್ಟು ಖುಷಿ ಆಗ್ತಾ ಇತ್ತು ಖಂಡಿತವಾಗ್ಲೂನು. ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ನಾವು ಮುಂಚೆ ಇದ್ದಾಗ, ಮುಂಚೆ ಕ್ವಾರ್ಟರ್ಸ್ ಅಲ್ಲಿ ಇರೋವರೆಗೂ ಸ್ನೇಹಿತರೆ ಒಂದು ಐದರಿಂದ ಆರು ಆದ್ರೂನು ಕಳಸ ತೆಂಗಿನಕಾಯಿ ಮೊಳಕೆ ಬಂದಿದೆ ಸ್ನೇಹಿತರೆ. ಇಲ್ಲಿ ಬಂದ್ಮೇಲಿಂದ ಅದೇನೋ ಒಂದು ಕಾಯಿನೂ ಬಂದಿರ್ಲಿಲ್ಲ. ಈ ಸಲ ಬಂದ್ಬಿಟ್ಟು ತುಂಬಾನೇ ಖುಷಿ ಅನ್ನಿಸ್ತು ಈಗ ಬಂದಿರುವಂತದ್ದು. ಇದು ಮೊನ್ನೆ ನಾನು ಕಳಸಕ್ಕೆ ತೆಂಗಿನಕಾಯಿ ತಿಂಗಳ ತಿಂಗಳ ಈ ರೀತಿಯಾಗೆಲ್ಲ ಚೇಂಜ್ ಮಾಡೋದಿಲ್ಲ ಸ್ನೇಹಿತರೆ. ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ರೆ ನೆಕ್ಸ್ಟ್ ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚೇಂಜ್ ಮಾಡುವಂತದ್ದು. ಅಂದ್ರೆ ಅದ್ರಲ್ಲಿ ನೀರಿರ್ಲಿಲ್ಲ ಅಂದ್ರೆ ತೆಗಿತೀನಿ ಸ್ನೇಹಿತರೆ. ಇಲ್ಲಿ ಬಿಸ್ಲಲ್ವಾ, ಒಂದೊಂದ್ಸಲ ನೀರಿರೋದಿಲ್ಲ, ಅಂತ ಟೈಮಲ್ಲೆಲ್ಲ ತೆಗ್ದು ಚೇಂಜ್ ಮಾಡ್ತೀನಿ. ಹಾಗೇನೆ ಇನ್ನೊಂದೇನಂದ್ರೆ ಅಕಸ್ಮ ಅಕಸ್ಮಾತ್ ಏನಾದ್ರು ಕಾಯೆಲ್ಲ ಸೀಳಿತ್ತು ಅಂದ್ರೆ ಆ ರೀತಿ ಆದಾಗ ತೆಗಿತೀನಿ ಅಷ್ಟೇನೆ ಸ್ನೇಹಿತರೆ. ನೀರಿಲ್ದಿರೋವಂತ ಕಾಯಿ ಇಟ್ಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಇಲ್ಲ ಅಂದ್ರೆ ಮಾತ್ರ ನೀರು ಚೆನ್ನಾಗಿ ಎಲ್ಲ ಇತ್ತು ಅಂದ್ರೆ ಇನ್ನು ವರ್ಷಕ್ಕೆ ಒಂದೇ ಸಲನೇ ಸ್ನೇಹಿತರೆ. ಅದು ಮುಂಚೆಯಿಂದನೂ ನಾನು ಅದೇ ರೀತಿಯಾಗಿ ಅಭ್ಯಾಸ ಮಾಡ್ಕೊಂಡ್ ಬಂದಿರೋದು, ಇವಾಗ್ಲೂನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀನಿ. ಹಾಗೇನೆ ಮೊನ್ನೆ ಕವಿತಾರ್ ಮನೆಗೆ ಹೋಗಿದ್ದಲ್ಲ, ಅವತ್ತಿನ ದಿನ ಸ್ನೇಹಿತರೆ ನಾನು ಈ ವಾರ ಎಲ್ಲ ಏನಂದ್ರೆ ಪೂಜೆ ಎಲ್ಲ ಮಾಡಿರ್ಲಿಲ್ಲ, ಡೇಟ್ ಅದು ಆಗಿದ್ರಿಂದ ನಾನು ಅದ್ ಹತ್ರನೂ ಹೋಗೋದಿಲ್ಲ ದೇವ್ರ ಮನೆ ಹತ್ರ. ಹಾಗಾಗಿ ಮೊನ್ನೆ ಹಿಂಗೆ ಸ್ವಲ್ಪ ಹೊರಗಡೆ ಹೋಗೋ ಟೈಮಿಗೆ ಕುಂಕುಮ ಹಚ್ಕೊಳ್ಳೋಣ, ಅರಿಶಿನ ಕುಂಕುಮ ಅಂತ ಹೋದ್ನಲ್ಲ, ಸಡನ್ ಆಗಿ ಕಾಣುತ್ತೆ ಸ್ನೇಹಿತರೆ. ಎಷ್ಟು ಖುಷಿ ಅನ್ನಿಸ್ತು ಅಂದ್ರೆ ತುಂಬಾ ಖುಷಿ ಅನ್ನಿಸ್ತು. ನಮ್ಮ ಮನೆಯವ್ರು ಇದ್ರಲ್ವಾ, ಅವಾಗ ಹೇಳ್ತಾ ಇದ್ದೆ, ಮಾ ತೆಂಗಿನಕಾಯಲ್ಲಿ ನೋಡಿ ಇಲ್ಲಿ ಇದು ಬಂದಿದೆ ಕಳಸ ತೆಂಗಿನಕಾಯಲ್ಲಿ ಅಂತ ಹೇಳಿ. ಅವ್ರು ಬಂದ್ ನೋಡಿದ್ರು, ಹೌದಲ್ಲ ಸವಿತಾ, ಇಷ್ಟ್ ದಿನ ಕೇಳ್ತಾ ಇದ್ದೆ ಬಂದೇ ಇರ್ಲಿಲ್ಲ, ನೋಡಿ ಇವಾಗ ಎಷ್ಟ್ ಚೆನ್ನಾಗ್ ಬಂದಿದೆ ಅಲ್ಲ ಅಂತ ಹೇಳಿ ಖುಷಿ ಪಟ್ರು. ಹಾಗೇನೆ ಶುಕ್ರವಾರ ಚೇಂಜ್ ಮಾಡಿರ್ತೀನಲ್ಲ ಕಳಸ, ಪ್ರತಿ ಶುಕ್ರವಾರ ಇದನ್ ಮಾಡುವಂಥದ್ದು. ನೀರು ತುಂಬಾ ಇಟ್ಟಿರ್ತೀನಿ, ಆದ್ರೂನು ಇನ್ನ ಶುಕ್ರವಾರ ಬರೋವರೆಗೂ ಅರ್ಧ ಆಗಿರುತ್ತೆ ಸ್ನೇಹಿತರೆ. ಅಷ್ಟು ಎಲ್ಲದು ತೆಂಗಿನಕಾಯಿ ಎಷ್ಟು ಬೇಕೋ ಅಷ್ಟು ನೀರೆಲ್ಲ ಹೀರ್ಕೊಂಡಿರುತ್ತೆ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಬಿಸಿಲುಗಾಲ ಅಲ್ವಾ, ಹಾಗಾಗಿ ನೀರೆಲ್ಲ ಕಡಿಮೆ ಆಗುತ್ತೆ.
ಪ್ರತಿದಿನ ಎಲ್ಲ ಏನ್ ಇದನ್ ಮಾಡೋದಕ್ಕೆ ಹೋಗಲ್ಲ. ಕೆಲವೊಬ್ರು ಪ್ರತಿದಿನ ನೀರನ್ನ ಚೇಂಜ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಆದ್ರೆ ನಾವೇನಿಲ್ಲ, ಶುಕ್ರವಾರ ಇಟ್ಟಿದ್ ನೆಕ್ಸ್ಟ್ ದಿನ ಗುರುವಾರ ಎಲ್ಲ ತೆಗೆದು ಚೇಂಜ್ ಮಾಡಿ ಶುಕ್ರವಾರ ದಿನ ಇಡುವಂಥದ್ದು ಈ ರೀತಿಯಾಗಿರುತ್ತೆ. ಆದ್ರೂ ಒಟ್ಟಾರೆಯಾಗಿ ಇದು ಮೊಳಕೆ ಬಂದಿದಂತೂ ತುಂಬಾನೇ ಖುಷಿ ಅಂದ್ರೆ ಖುಷಿ ಆಯ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಂತರ ಇಲ್ಲೆಲ್ಲ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದಿಟ್ಕೊಂಡಿದೀನಿ ಪೂಜೆಗಂತ ಹೇಳಿ. ಹಾಗೇನೆ ಎಲ್ಲದನ್ನು ಜೋಡಿಸಿದೀನಿ ಸ್ನೇಹಿತರೆ. ಎಲ್ಲದಕ್ಕೂ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಕೊಂಡು ಈಗ ಹೂವನ್ನ ಇಡ್ತಾ ಇದೀನಿ. ಹೇಳ್ಬೇಕಂದ್ರೆ ಸ್ನೇಹಿತರೆ, ದೀಪಗಳನ್ನೆಲ್ಲ ಹಚ್ಚಿಟ್ಟು ನಂತರದಲ್ಲಿ ಹೂವನ್ನ ಮುಡಿಸ್ಬೇಕು. ಆದ್ರೆ ನಮಗೆ ಸ್ವಲ್ಪ ದೀಪಗಳೆಲ್ಲ ಹಚ್ಚಿಟ್ಟಾಗ ಕೈಗೆಲ್ಲ ಇದು ಆಗುತ್ತೆ ಅನ್ನೋದಕ್ಕೋಸ್ಕರ ಬಟ್ಟೆನೆ ಎತ್ಬೋದು, ಈ ರೀತಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ಹೂವ ಎಲ್ಲ ಇಟ್ಕೊಂಡ್ಬಿಟ್ಟು ನಂತರದಲ್ಲಿ ದೀಪವನ್ನ ಹಚ್ಕೊಳ್ಳುವಂಥದ್ದು ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ, ಯಾವ ರೀತಿ ಬರುತ್ತೋ ಆ ರೀತಿಯಾಗಿ ಇದನ್ನ ಮಾಡುವಂಥದ್ದು. ಆದ್ರೂನು ಸ್ವಲ್ಪ ಇದು ಹೇಳ್ಬೇಕಂದ್ರೆ ಅದೇ ರೀತಿಯಾಗಿ ಮಾಡ್ಬೇಕು. ಒಟ್ಟಾರೆಯಾಗಿ ಹೂಗಳೆಲ್ಲ ತುಂಬಾ ಹೂಗಳಾಗಿತ್ತಲ್ಲ, ತುಂಬಾ ಖುಷಿ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಬೇಕಂದ್ರೆ ನೀವು ದೇವ್ರ ಮನೆಯನ್ನ ನೋಡಿ ಎಷ್ಟು ಕೆಂಪು ಹೂಗಳಿಂದಲೇ ಕಂಗಳಿಸ್ತಾ ಇದೆ ಸ್ನೇಹಿತರೆ. ತುಂಬಾನೇ ಖುಷಿ ಅಂದ್ರೆ ಖುಷಿ ಆಗ್ತಾ ಇತ್ತು. ಹಾಗೇನೆ ಸ್ನೇಹಿತರೆ, ಸೇವಂತಿಗೆ ಹೂಗಳೆಲ್ಲ ತಗೊಂಡ್ ಬರ್ಬೋದು ಸ್ನೇಹಿತರೆ. ಇವಾಗ ಸೇವಂತಿಗೆ ಹೂವು ಏನಂದ್ರೆ ನೋಡ್ಕೊಂಡು ತಗೊಂಡ್ ಬರ್ಬೇಕಾಗುತ್ತೆ ಸ್ನೇಹಿತರೆ. ಏನಕ್ಕಂದ್ರೆ ಸ್ವಲ್ಪ ಎಲ್ಲ ಜೋನಿ ತರ ಇರುತ್ತೆ. ಹಾಗಾಗಿ ಮೊನ್ನೆ ಒಂದ್ಸಲ ತಗೊಂಡ್ ಬಂದಿದ್ರು, ಅದೇ ತರ ಇತ್ತು. ಹಾಗಾಗಿ ಹೇಳಿದೀನಿ ನಾನು, ನೋಡ್ಕೊಂಡು ತಗೊಂಡ್ ಬಾ ಹೂವನ ಸ್ವಲ್ಪ ಅಂತ ಹೇಳಿ. ಹಾಗಾಗಿ ಆಯ್ತು ಬಿಡು ಸಹಿತ ಅಂತ ಹೇಳಿರ್ತಾರೆ. ನಂತರ ದೀಪ ಹಚ್ಕೊಳ್ತಾ ಇದ್ದೀನಿ. ಹಾಗೇನೆ ಎರಡು ದೀಪಗಳು ಮತ್ತೆ ಕಾಮಾಕ್ಷಿ ದೀಪ, ಹಾಗೇನೆ ಹೊಸದ ದೀಪಗಳು ತಗೊಂಡಿದ್ನಲ್ಲ, ಅದನ್ನಂತೂ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಈ ರೀತಿಯಾಗಿ ಇಡ್ಬೇಕಂತ ನನ್ ಮನ್ಸಿಗೆ ಅನ್ಸಿದೆ. ಅದೇ ರೀತಿಯಾಗಿ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾನೇ ಖುಷಿ ಆಗ್ತಾ ಇತ್ತು. ಅಂದ್ರೆ ನಾನು ಪೂಜೆ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಹೊರಗಡೆ ಅಂದ್ರೆ ಹಾಲಲ್ಲಿ ಬಂದು ಕುತ್ಕೊಳ್ತಾ ಇದ್ದೆ. ಆದ್ರೆ ಇವತ್ತು ನನಗೆ ಮನ್ಸಿಗೆ ಏನೋ ಅನ್ನಿಸ್ತು ಸ್ನೇಹಿತರೆ, ಏನಂತ ಗೊತ್ತಿಲ್ಲ. ಒಟ್ಟಾರೆ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಳ್ಬೇಕಂತ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಪೂಜೆ ಎಲ್ಲ ಆಗಿದ ನಂತರದಲ್ಲಿ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಹಾಗೇನೆ ದೇವ್ರಿಗೆ ಇದು ಮಾಡ್ಕೊಂಡು ನಂತರ ಹೊರಗಡೆ ಬಂದು ಕುತ್ಕೊಂಡೆ ಅಂತಾನೆ ಹೇಳ್ಬೋದು. ತುಂಬಾ ಖುಷಿ ಸಮಾಧಾನ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ನಮ್ಮ ಶಕ್ತಿ ನಮ್ಮ ಭಕ್ತಿ ಅಂತೀವಲ್ವಾ, ಆ ರೀತಿಯಾಗಿ ನಮ್ಮ ಶಕ್ತಿಗೆ ಅನುಗುಣವಾಗಿ ಅಂತೇಳಿ. ಅಂದ್ರೆ ನಮ್ಮ ಎಷ್ಟೇ ಸ್ವಲ್ಪನೇ ಮಾಡ್ಲಿ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಾಗ ಖಂಡಿತವಾಗ್ಲೂ ಒಂದು ಒಳ್ಳೆ ಇದು ಆಗುತ್ತೆ. ಅದರಲ್ಲೂ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಈ ರೀತಿಯಾಗಿ ಮಾಡೋದ್ರಿಂದ ಮನ್ಸಿಗೆ ಮನೆಯಲ್ಲಿರೋರ್ಗೆಲ್ರಿಗೂ ತುಂಬಾನೇ ಖುಷಿ ಅನ್ಸುತ್ತೆ. ವಾತಾವರಣನೇ ಒಂಥರ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ.
ನೋಡಿ ಪೂಜೆ ಎಲ್ಲ ಆಗಿದ ನಂತರ ನಾನು ಒಂದು ಕ್ಲಿಪ್ಪಿಂಗ್ಸ್ ತಕೊಂಡಿದ್ದೀನಿ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇತ್ತು ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ನನಗಂತೂ ತುಂಬಾನೇ ಖುಷಿ ಅಂದ್ರೆ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಹಾಗೆ ನನ್ನ ಯಜಮಾನ್ರು ಬಂದು ಹೇಳ್ತಾರೆ, ಎಲ್ಲ ಹೂಗಳನ್ನ ಇಟ್ಬಿಟ್ಟು ಎಲ್ಲ ಸಹಿತ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಅಂತೇಳಿ ಹೀಗೆ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ನೋಡಿ ಅವರಿಗೂ ತುಂಬಾನೇ ಖುಷಿ ಆಯ್ತಲ್ಲ. ಹಾಗಾಗಿ ಖಂಡಿತವಾಗ್ಲೂ ಸಾಧ್ಯವಾದಷ್ಟು ನೀವು ಎಲ್ಲ ಇದನ್ನ ಮಾಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್.